ಭಾರಿ ದಾಖಲೆಯ ಮಳೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. Byrahalli cement block factory complete ಆಗಿ ಜಲಾವೃತವಾಗಿದೆ. ರಾಜಕಾಲುವೆಯಲ್ಲಿ ಸರಾಗವಾಗಿ ಮಳೆಯ ನೀರು ಹರಿತಾ ಇಲ್ಲ. ಫ್ಯಾಕ್ಟರಿ ಪ್ರದೇಶಕ್ಕೆ ಮಳೆಯ ನೀರು ನುಗ್ಗಿದೆ. ಸೊಂಟದೆತ್ತರಕ್ಕೆ ಮಳೆಯ ನೀರು ನಿಂತಿದೆ. ಹೊರಗೆ ಬರೋದಕ್ಕೆ ಕಾರ್ಮಿಕರು ಕೂಡ ಪರದಾಟವನ್ನ ಪಡ್ತಾ ಇದ್ದಾರೆ. ರಾಜಕಾಲುವೆಯಲ್ಲಿ ಸರಾಗವಾಗಿ ನೀರು ಹರಿದಿದ್ರೆ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇರಲಿಲ್ಲ. Byrahalli cement blocks factory complete ಆಗಿ ಜಲಾವೃತವಾಗಿದೆ. 6ರಿಂದ 7 ಅಡಿ ನೀರು ನಿಂತಿದೆ ಅಂತಂದ್ರೆ ಯೋಚನೆ ಮಾಡಿ, ಸೊಂಟದ ಹತ್ತಿರ ತನಕವೂ ಕೂಡ ನೀರು ನಿಂತಿದೆ ಅಂತಂದ್ರೆ ಅದೇನೋ ಸ್ವಿಮ್ಮಿಂಗ್ ಪೂಲಾ ಅಥವಾ ರಸ್ತೆನಾ ಅಥವಾ ನದಿನಾ, ಹೀಗೆ ಪ್ರಶ್ನೆ ಮೂಡತ್ತೆ. ಮತ್ತೆ ಅದಕ್ಕೆ ಗಲೀಜ್ ನೀರೆಲ್ಲ ಕೂಡ ತುಂಬಿಕೊಂಡಿರುತ್ತೆ. ಆ ಗಲೀಜ್ ನೀರಲ್ಲಿ ಪ್ರಯಾಣವನ್ನ ಮಾಡಬೇಕು ಅಥವಾ ಓಡಾಡಬೇಕು ಅಂತಂದ್ರೆ ಯೋಚನೆ ಮಾಡಿ ಹೇಗ್ ಸಾಧ್ಯ ಅಂತ ಹೇಳಿ. ವಿದ್ಯುತ್ ಕಂಬಗಳೇನಾದ್ರೂ ಧರೆಗೆ ಉರುಳಿದ್ರೆ ಏನ್ ಮಾಡೋದು? ಮತ್ತೆ ಹಾವುಗಳು ಕೂಡ ಬರುತ್ತೆ, ವಿಷಜಂತುಗಳು ಕೂಡ ಇರತ್ತೆ. ಅವೆಲ್ಲವನ್ನ ಕೂಡ ದಾಟ್ಕೊಂಡು ಹೋಗೋದು ಹೇಗ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಜನರು. ಹೌದು, ವಿಷಜಂತುಗಳು ಕೂಡ ಇದ್ದಂತಹ ಸಂದರ್ಭದಲ್ಲಿ ಇಲ್ಲೇ ಇದೆ ವಿಷಜಂತು ಅಂತ ಏನ್ ನಮ್ಗೇನು ಗೊತ್ತಾಗುತ್ತಾ? ಗೊತ್ತಾಗೋದಿಲ್ಲ. ಮತ್ತೆ ಕರೆಂಟ್ ಏನಾದ್ರೂ ಪ್ರವಹಿಸಿದ್ರೆ ಮುಗೀತಲ್ಲಿ ಕತೆ, ಯಾರು ಕೂಡ ಬಂದು ಕಾಪಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನೀರ್ ನಿಂತಿದೆ. ಮತ್ತೆ ಸಿಬ್ಬಂದಿಗಳು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿಗಳು ಕೂಡ ಒಂದ್ ಕಡೆ ಫ್ಯಾಕ್ಟರಿಯಲ್ಲಿ ಉಳಿಯೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಕೆಲಸ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಥವಾ ತಡಿಯಪ್ಪ ಮಳೆ ಜೋರಾಗಿದೆ, ಮಳೆ ನೀರ್ ನಿಂತಿದೆ, ನಾವು ಮನೆಗೆ ಹೋಗೋಣ ಅಂತ ಅಂದ್ರೆ ಅದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.